ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ಹಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳಿ ಹೂ ಚೆಲುವೆ, ಚೆಲುವಿನ ಹೂವೇ. ಸೌಗಂಧ ಹೂವಲ್ಲಿ ಕೂಡಿದಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿದಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಂತೆ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಹೂ ಚೆಲುವೆ, ಚೆಲುವಿನ ಹೂವೇ. ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಎಣ್ಣೆ ಹೂವೆಂದು ಪ್ರೀತಿ ಮಾಡು. ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು ನೋಡು, ಎಣ್ಣೆ ಸಂಗೀತವೆಂದು ಹಾಡು. ರಾಮ ಬಾಬ ರಾಮ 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 ಬಾಬಾ. ಜಾಲಿ ಮಾಡು ಲೈಫಿನಲ್ಲಿ, ಸೌಗಂಧ ಸೌಂದರ್ಯ ಸಂಗೀತ ನಿನ್ನದು. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಹೂ ಚೆಲುವೆ, ಚೆಲುವಿನ ಹೂವೇ. ಸೌಗಂಧ ಹೂವಿನ ಕಂಡಿದಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಂತೆ, ಸಂಗೀತ ನನ್ನಲ್ಲಿ ಸೇರಿದಂತೆ. ಹುಡುಗರಿಗೆ ನಾನೇ ರಾಜ ನಾನು, ಹುಡುಗಿರಿಗೆ ಕದಿಮ ಕಳ್ಳ ನಾನು, ಪ್ರಳಯಾಂತಕ ನಾನು ಕೇಳು ನೀನು. ರಾಮ ಲೋಕವೆಲ್ಲ ನನ್ನ ಪಾಕೆಟ್ನಲ್ಲಿ, ಸ್ನೇಹವೆಂಬ ಜಾಲಿ ರಾಕೆಟ್ನಲ್ಲಿ, ತೇಲಿ ಹಾಡೋ ಪ್ರೇಮಿ ನಾನು. ನಿಶಾ ಬವ ಬರ ಬರ ಬ, ನಿಶಾ ಬರ ಬರ ಬ, ಕೇಳಿ ನನ್ನ ಪ್ರೇಮಿಗಳೇ, ಈ ಪ್ರೀತಿ ಈ ಅಭಿಮಾನ ಎಂದೆಂದೂ ನನ್ನದು. ಯಾರೇ ನೀನು ರೋಜಾ ಹೂವೇ, ಯಾರೆ ನೀನು ಮಲ್ಲಿಗೆ ಹೂವೇ, ಹೇಳೆ ಹೋ ಚೆಲುವೆ, ಚೆಲುವಿನ ಹೂವೇ. ಸೌಗಂಧ ಹೂವಲ್ಲಿ ಕೂಡಿದಂತೆ, ಸೌಂದರ್ಯ ಎಣ್ಣಲ್ಲಿ ತುಂಬಿಕೊಂಡಂತೆ, ಸಂಗೀತ ನನ್ನಲ್ಲಿ ಸೇರಿದಂತೆ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಹೋ ಚೆಲುವೆ, ಚೆಲುವಿನ ಹೂವೇ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಾನೀಗ ಇವತ್ತು ರವಿಚಂದ್ರನ್ ಸಾಂಗ್ ಹಾಡಿದ್ದೀನಿ. ನನ್ನ ಒಂದು ಫೇವ್ರೇಟ್ ಸಾಂಗ್ ಅಂತಲೇ ಹೇಳ್ಬೋದು. ಇವೆಲ್ಲ ನನ್ನ ಫೇವ್ರೇಟ್ ಸಾಂಗ್ಗಳನ್ನ ನಾನು ಹಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಾಂಗ್.